ಚೀತು ಸಂಘದ ಹುಡುಗರಿಗೆಲ್ಲ ಭಯಪಡಿಸ್ತಾ ನಾನು ಪಾತ್ರ ಮಾಡಿದ್ದೆ, ಅಧ್ಯಕ್ಷ, ಸೂಪರ್ ಹಿಟ್ ಆಯ್ತು. ಇದರಲ್ಲಿ ಅದೇ ಪಾತ್ರನ Chikkanna ಜೊತೆ ಮಾಡಿದ್ದೀನಿ. ಡೆಫಿನೆಟ್ ಆಗಿ ಸೂಪರ್ ಹಿಟ್ ಆಗೋ ನಂಬಿಕೆ ನನಗಿದೆ. ಯಾಕಂದ್ರೆ ಈ ಚಿತ್ರದ ಡೈರೆಕ್ಟರ್ ಅನಿಲ್ ಅವರೆಲ್ಲರ ಜೊತೆ ನಡ್ಕೊಳ್ತಿದ್ದ ರೀತಿ, ಅವರ ಕಾರ್ಯವೈಖರಿ, Chikkanna ನಾಯಕನಾಗಿರೋ ಕಮರ್ಷಿಯಲ್ ಚಿತ್ರ, ಅವರಲ್ಲಿರೋ ಸಭ್ಯತೆ, ಅವ್ರಿಗೆ ಏನು ನಾನು ಡ್ಯಾನ್ಸ್ ಬರಲ್ಲ ಅನ್ಕೊಂಡು ರಾತ್ರಿ ಎಲ್ಲ ಕುಣಿದು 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 ಪ್ರಾಕ್ಟೀಸ್ ಮಾಡಿ ಅಷ್ಟೋ ಎಷ್ಟೋ ನಾನು ಚೆನ್ನಾಗಿ ಕಾಣಿಸ್ಬೇಕು ಅನ್ನೋ ದೃಢ ನಂಬಿಕೆಯಿಂದ ನಾಯಕ ನಟನಾಗಿ ಈ ಚಿತ್ರದಲ್ಲಿ ಅಭಿನಯಿಸಿದ್ದಾರೆ. ಹಾಗೂ ರವಿಶಂಕರ್ ಅವರು ಮತ್ತೆ ಅದೇ ಗತ್ತಿನಿಂದ ನಿಮ್ಮ ಮುಂದೆ ಬರ್ತಾ ಇದ್ದಾರೆ. ನಾನು ಮಾಧ್ಯಮದವ್ರಿಗೆಲ್ಲ ಕೇಳ್ಕೊಳ್ಳೋದು ನಮ್ಮ ಸಹಕಾರ. ನಾನು ಚಿತ್ರರಂಗ ಬಂದಾಗಿಂದಲೂ ಚಿತ್ರರಂಗದವರ ಎಲ್ಲ ಕಲಾವಿದರಿಗೂ, ತಂತ್ರಜ್ಞರಿಗೂ, ನಿರ್ಮಾಪಕರಿಗೂ, ನಿರ್ದೇಶಕರಿಗೂ ಇದ್ದೇ ಇದೆ. ಈ ಸಿನಿಮಾದ ಮೇಲೆ ನಿಮ್ದು ಇದ್ದೇ ಇರುತ್ತೆ ಅನ್ನೋ ನನ್ನ ಅಚಲ ನಂಬಿಕೆ ನನಗಿದೆ. ಹಾಗೆ ಈ ಚಿತ್ರ ಯಶಸ್ವಿ ಆಗ್ಬೇಕು. ಯಾಕಂದ್ರೆ ಉಮಾಪತಿಯವರು ಒಬ್ಬ ಒಳ್ಳೆ ನಿರ್ಮಾಪಕರು ಹಾಗೂ ಎಲ್ಲರನ್ನು ಪ್ರೀತಿಯಿಂದ ನೋಡ್ಕೊಳ್ಳೋಂಥವ್ರು. ಒಂದು ಚಿತ್ರ ಯಶಸ್ವಿ ಆದರೆ ತಂತ್ರಜ್ಞರಿಗೆ ಹೆಸರು ಬರುತ್ತೆ, ಕಲಾವಿದರಿಗೆ ಹೆಸರು ಬರುತ್ತೆ, ಅವರು ಮುಂದುವರಿತಾರೆ. ಆದರೆ ಪ್ರೊಡ್ಯೂಸರ್ಗೆ ದುಡ್ಡು ಬರಬೇಕು. ಈ ಚಿತ್ರ ಯಶಸ್ವಿಯಾಗಿ ಅವರು ಜೇಬ್ ತುಂಬಿ, ಬ್ರೀಫ್ ಕೇಸ್ ತುಂಬಿ, ಸೂಟ್ ಕೇಸ್ ತುಂಬುವಷ್ಟು ಹಣ ಅವರು ಬರಲಿ ಅಂತ ನಿರ್ಮಾಪಕರಿದ್ದಾಗ ನಮ್ಮ ಚಿತ್ರರಂಗ ಮುಂದುವರಿಯೋದು. ಚಿತ್ರರಂಗದ ಹಲವಾರು ಜನ, ಹಲವಾರು ಸಂಸಾರಗಳು ಸಂತೋಷದಿಂದ ಬದುಕುದು. ಆ ಚಿತ್ರಕ್ಕೆ ಯಶಸ್ವಿ ಆಗಲಿ ಅಂತ ಹೇಳಿ ಆ ಭಗವಂತನಲ್ಲಿ ಬೇಡ್ತಾ, ನಿಮ್ಮೆಲ್ಲರ ಆಶೀರ್ವಾದ ಅವ್ರ ಮೇಲೆ ಇದೆ ಅಂತ ಹೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ. All the best. Jai Hind, Jai Karnataka.